ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಕೊಡಗು ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಜಿಲ್ಲೆಯ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರು ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಕಪ್ಪು ಪಟ್ಟಿ ಧರಿಸಿ ಮೂಲಭೂತ ಸೌಲಭ್ಯಕ್ಕಾಗಿ ಒತ್ತಾಯಿಸಿ ಘೋಷಣೆಗಳನ್ನು ಕೂಗಿದ ಪ್ರತಿಭಟನಾಕಾರರು ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದರು. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಜಿಲ್ಲಾಧ್ಯಕ್ಷೆ ಅಕ್ಷತಾ ಬಿ ಶೆಟ್ಟಿ, ಉಪಾಧ್ಯಕ್ಷ ಹರೀಶ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಪಾಟೀಲ್, ಗೌರವಾಧ್ಯಕ್ಷ ಗೋಪಿನಾಥ್, ಖಜಾಂಚಿ ರವಿಚಂದ್ರ, ಮಡಿಕೇರಿ ತಾಲೂಕು ಅಧ್ಯಕ್ಷ ಸಂದೀಪ್ ಶೆಣೈ, ವಿರಾಜಪೇಟೆ ಕೃಷ್ಣ, ಪೊನ್ನಂಪೇಟೆ ನಿತಿನ್, ಕುಶಾಲನಗರ ಗುರುದರ್ಶನ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಏನು ಚಿತ್ರದುರ್ಗದಲ್ಲಿ 27ನೇ ತಾರೀಕಿಗೆ ಒಂದು ಕಾರ್ಯಕಾರಿಣಿ ಸಭೆ ಕರೀತಾರೆ. ಅದರಲ್ಲಿ ನಮ್ಮ ಸಮಸ್ತ ಕರ್ನಾಟಕದ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಕೂಡ ಪಾಲ್ಗೊಂಡು, ಅಂದರೆ ಜಿಲ್ಲಾಧ್ಯಕ್ಷರು ಪಾಲ್ಗೊಂಡು ನಮ್ಮಲ್ಲಿ ಆಗ್ತಿರುವಂಥ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಇನ್ನು ಇದಕ್ಕೆ ಯಾವ ದಾರಿನೂ ಇಲ್ಲ, ಈ ಒಂದು ಕಷ್ಟಕ್ಕೆ ಏನಾದರೂ ಒಂದು ನಮಗೆ ಬೇಡಿಕೆ ಈಡೇರಲೇಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ಈ ಒಂದು ಮುಷ್ಕರವನ್ನು ಕೈಗೊಂಡಿದ್ದೀವಿ. ಪ್ರತಿ ಕರ್ನಾಟಕದಲ್ಲಿರುವಂಥ ಪ್ರತಿ ತಾಲೂಕಲ್ಲೂ ಕೂಡ ಈ ದಿನ ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದೊಂದಿಗೆ ಗ್ರಾಮ ಸಹಾಯಕರ ಸಂಘ ಕೂಡ ಎಲ್ಲರೊಂದಿಗೆ ಕೈ ಜೋಡಿಸಿದ್ದಾರೆ. ಅವ್ರದ್ದು ಕೂಡ ಸಾಕಷ್ಟು ಬೇಡಿಕೆಗಳಿದ್ದಾವೆ. ಅದನ್ನು ಕೂಡ ಈಡೇರಿಸೋ ಬಗ್ಗೆ ನಮ್ಮ ಈ ಮನವಿಯನ್ನು ರಾಜ್ಯ ಸಂಘಕ್ಕೆ, ಸಚಿವರಿಗೆ, ಎಲ್ಲರಿಗೂ ಕೂಡ ತಲುಪೋ ರೀತಿ ನಾವೊಂದು ಪ್ರತಿಭಟನೆಯನ್ನು ಮೌನಯುತ ಶಾಂತಿಯುತವಾಗಿ ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ಘೋಷಣೆಯನ್ನು ಕೂಗಲ್ಲ. ನಮ್ಮ ಏನು ಕಷ್ಟ ಇದೆ ಅದನ್ನ ನಾವು ಹೇಳ್ಕೊಳ್ಳೋಕೆ ಒಂದು ಅವಕಾಶ ಕೊಡಿಯಪ್ಪ ಅಂತ ಕೇಳ್ಕೊತಿದ್ದೀವಿ. ಎಷ್ಟೋ ವರ್ಷದಿಂದ 25 ವರ್ಷ ಆದರೂ ಕೂಡ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಒಂದು ಪ್ರಮೋಷನ್ ಸಿಕ್ಕಿಲ್ಲ. VA ಆಗಿ ಅಪಾಯಿಂಟ್ ಆಗಿ VA ಆಗಿ ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ. ಎಷ್ಟೋ ಜನರು ಈ ಒಂದು ಕೊಡ್ತಿರೋಂಥ ಕೆಲಸದ ಒತ್ತಡಕ್ಕೆ ಅವರಿಗೆ ಹೃದಯಾಘಾತ ಆಗಿ, ಬ್ರೈನ್ ಹೆಮರೇಜ್ ಆಗಿ ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇಷ್ಟೊಂದು ಸಮಸ್ಯೆ ಇದ್ರೂ ಕೂಡ ನಮಗೆ ಯಾವುದೇ ರೀತಿ ಮೂಲಭೂತ ಸೌಕರ್ಯವನ್ನು ಕೊಟ್ಟಿಲ್ಲ. ಈಗ ಎಲ್ಲ ಕಂದಾಯ ಇಲಾಖೆ ಡಿಜಿಟಲೈಸ್ ಆಗ್ತಿದೆ, ಇದು ಎಲ್ರಿಗೂ ಗೊತ್ತಿದೆ. ಒಂದು ಮೊಬೈಲ್ ಕೊಟ್ಟಿಲ್ಲ, ಒಂದು ಲ್ಯಾಪ್ಟಾಪ್ ಕೊಟ್ಟಿಲ್ಲ, ಒಂದು ಸ್ಕ್ಯಾನರ್ ಕೊಟ್ಟಿಲ್ಲ, ಆಫೀಸ್ ಇಲ್ಲ, ಬೇಕಾದ ಏನೂ ಒಂದು ವ್ಯವಸ್ಥೆ ಕೊಡದೆ ಎಲ್ಲರಿಗೂ 17 ರೀತಿ ಆ್ಯಪ್ಗಳನ್ನು ಕೊಟ್ಟು ಏಕಕಾಲದಲ್ಲಿ ಮಾಡಿ ಪ್ರಗತಿ ಸಾಧಿಸಿ ಅಂದರೆ ನಾವು ಕೂಡ ಮನುಷ್ಯರಲ್ವಾ, ನಾವು ಹೆಂಗೆ ಅಷ್ಟೊಂದು ಸಾಧಿಸೋಕ್ಕೆ ಸಾಧ್ಯ?